ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್.
ಬೆಂಗಳೂರು 1ನೇ ಡಿಪೋದಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ ಒಂದು ರಾಜಹಂಸ ಬಸ್ಸನ್ನು ಬಿಡಲಾಗಿದೆ. ಬೆಳಗ್ಗೆ ಬೆಂಗಳೂರಿನಲ್ಲಿ 7 ಗಂಟೆ ಬಿಟ್ಟರೆ ಕೊಳ್ಳೇಗಾಲಕ್ಕೆ 9:45 ಬರ್ತದೆ. 10 ಗಂಟೆ ಮತ್ತೆ ಕೊಳ್ಳೇಗಾಲದಿಂದ ಬಿಟ್ಟರೆ ರಾಜಹಂಸ ಮಧ್ಯಾಹ್ನ 12:45ಕ್ಕೆ ಮಾದೇಶ್ವರ ಬೆಟ್ಟಕ್ಕೆ ಹೋಗುತ್ತೆ. ಅಲ್ಲಿ 1 ಗಂಟೆಗೆ ಬಿಟ್ಟರೆ ವಾಪಸ್ಸು ಕೊಳ್ಳೇಗಾಲಕ್ಕೆ 2:45 ಬರ್ತದೆ. 3 ಗಂಟೆಗೆ ಕೊಳ್ಳೇಗಾಲದಿಂದ ಹೊರಡ್ತದೆ ಬಸ್ ಅದು. 3 ಗಂಟೆಗೆ ಬಿಟ್ಟರೆ ಬೆಂಗಳೂರಿಗೆ ಸಂಜೆ 5:30, 5:45, 6 ಗಂಟೆ ಒಳಗಡೆ ಹೋಗುತ್ತೆ ಅಂತ ಈಗಾಗಲೇ ಮಾಹಿತಿ ಇದೆ. ಬಸ್ಸಿಗೆ ಬಹಳ ಸೇವೆ ಪ್ರಾರಂಭವಾಗಿ 2-3 ತಿಂಗಳಾಗಿದೆ. ಹಾಗಾಗಿ ರಾಜಹಂಸಕ್ಕೆ ಹೆಚ್ಚಿನ ಜನರು ಸಿಗ್ತಾ ಇದ್ದಾರೆ. ಯಾಕೆಂದರೆ ಈ ಸಮಯದಲ್ಲಿ ಕೆಲವರಿಗೆ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೋಬೋದು. ಇದರಲ್ಲಿ ನಿಮ್ಮ ಮೊಬೈಲಲ್ಲೂ ಕೂಡ ಬುಕ್ ಮಾಡ್ಕೋಬೋದು. ರಾಜಹಂಸದಲ್ಲಿ ಟಿಕೆಟ್ಗಳನ್ನ ಬುಕ್ ಮಾಡ್ಕೊಂಡು ಪ್ರಯಾಣ ಮಾಡಬಹುದು. ಕೊಳ್ಳೇಗಾಲದಿಂದ ಮಧ್ಯಾಹ್ನ 3 ಗಂಟೆಗೆ ಅದು ಬೆಂಗಳೂರಿಗೆ ಹೋಗುತ್ತೆ. ಮಾದೇಶ್ವರನ ಬೆಟ್ಟಕ್ಕೆ ರಾಜಹಂಸಲ್ಲಿ ಹೋಗಬೇಕು ಅಂದವರು ಬೆಳಗ್ಗೆ 10 ಗಂಟೆಗೆ, 9:45, 9:30, 10 ಗಂಟೆಗೆ ಹೋಗಬಹುದು. ಒಂದು 10-20 ಸೀಟು ವೀಕೆಂಡಲ್ಲಿ ಫುಲ್ ಆದರೂ ಕೂಡ ಬಾಕಿ ದಿನದಲ್ಲಿ ಒಂದು 10-20 ಸೀಟ್ ಖಾಲಿ ಇದ್ದೇ ಇರ್ತದೆ. ನೀವು ಟಿಕೆಟ್ಗಳನ್ನು ಆನ್ಲೈನ್ ಚೆಕ್ ಮಾಡ್ಕೊತಾ ಇರ್ಬೋದು ಒಂದು ಪ್ರತಿದಿನ. ಅದರಲ್ಲಿ ಸಮಯದಲ್ಲಿ ಬರುವಂಥ ಬಸ್ನ ನೀವು ಪ್ರಯಾಣ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬೆಂಗಳೂರಿಂದ ನೇರವಾಗಿ ಬರೋ ಬೆಳಗ್ಗೆ ಸ್ಯಾಟಲೈಟ್ನಲ್ಲಿ 7 ಗಂಟೆಗೆ ಬಿಡುತ್ತೆ.